ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಸೊ ಹಿಂಗೆ ನಿಂತಿದ್ದೀನಿ ಇವಾಗ ಆಫೀಸ್ ಹೋಗೋ ಟೈಮು. ಸುಮ್ಮನೆ ವ್ಲಾಗ್ ಸ್ಟಾರ್ಟ್ ಮಾಡಿಬಿಡೋದು, ಇಲ್ಲಾಂದರೆ ವ್ಲಾಗ್ ಆಗಲ್ಲ. ಬ್ರೇಕ್ಫಾಸ್ಟ್ ತೋರಿಸ್ಬಿಡ್ತೀನಿ ಬನ್ನಿ. ಬ್ರೇಕ್ಫಾಸ್ಟ್ ಮಾಡಿದ್ದೀನಿ, ತೋರಿಸ್ಬೇಕಾ ಬೇಡ ಬಿಡಿ. ಮೆಟ್ರೋ. ಸೊ ನಾನು ತುಂಬ ದಿನ ಆದಮೇಲೆ ನಂದು ಈ ಮೈಕ್ನ ತೆಗಿತಾ ಇದ್ದೀನಿ ಬಾಕ್ಸಿಂದ. ಸೊ ಆದರೆ ತೆಗ್ದಂಗೆ ನೋಡ್ತೀನಿ ಚಾರ್ಜಿಂಗ್ ಇದು ಹಿಂಗೇ ಆಗ್ತಾಯಿತ್ತು. ಏನು ಕತೆ, ನಾನು ಇವಾಗ ತೆಗ್ದಾಗ ಸ್ಟಾರ್ಟ್ ಆಯಿತಾ? ಚಾನ್ಸೇ ಇಲ್ಲ. ನಾನು ಓಪನ್ ಮಾಡಿದ ತಕ್ಷಣ ನೋಡ್ತೀನಿ ಇದು ಹಿಂಗೆ ಇತ್ತು, ಏನೋ ಆಗ್ಬಿಟ್ಟಿದೆಯಾ ಅಂತ. ಸೆವೆಂಟಿ ಫೈವ್ ಇವಾಗ ಏಯ್ಟಿ ಹತ್ರ ಏನಾಯಿತು, ಒಂದೊಂದು ಪರ್ಸೆಂಟೇ ಎಳೀತಾ ಇದೆ ನೋಡಿ, ಕಾಣಿಸ್ತಿದೆಯಾ? ಸೆವೆಂಟಿ ಫೋರ್ ಫೈವ್ ಇದು ಸೆವೆಂಟಿ ಫೋರ್ ಆಯಿತು, ಸೆವೆಂಟಿ ತ್ರೀ. ಯೂಸ್ ಮಾಡದೆ ಇಟ್ಟರೆ ಇದೆ ನೋಡಿದ್ರೆ ಯಾ ಒನ್ ಮಂತ್ ಆಯ್ತೇನೋ, ಯೂಸೇ ಮಾಡಿಲ್ಲ ತುಂಬ ದಿನದಿಂದ. ಅದು ಫೋನಲ್ಲಿ ವೀಡಿಯೋ ಮಾಡಿದ್ರೆ ಇದು ಯೂಸ್ ಆಗುತ್ತೆ, ಗೋಪುರದಲ್ಲಿ ಇದು ಕನೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೇನೆಲ್ಲ ಎಕ್ಸ್ಟ್ರಾ ಬೇಕು. ಸೊ ಬನ್ನಿ ಇವಾಗ ಮೈಕ್ ಹಾಕೊಂಡು ವೀಡಿಯೋ ಮಾಡೋಣ ಅಂತ ಮೈಕ್ ತೆಗ್ದಿರೋದು. ಇದು ಏನೋ ಇಶ್ಯೂ ಆಗ್ಬಿಟ್ಟಿದೆಯಾ, ಸ್ವಲ್ಪ ತೆಗ್ದವ್ರೆ ತೆಗೆದ್ರೆ ಗೊತ್ತಾಗುತ್ತೆ ಏನಾಗಿದೆ ಅಂತ. ಫಸ್ಟ್ ಒಂದ್ಸಲ ಚೆಕ್ ಮಾಡ್ಕೊಬಿಡ್ತೀನಿ ಹೆಂಗಿದೆ. ನಾನು ಕೆಳಗಡೆ ಕೂತ್ಕೊಂಡಿದ್ದೀನಿ, ಕಾಣಿಸ್ತಿದೆಯಾ? ಹೆಂಗೆ ಕಾಣಿಸ್ತಿದ್ದೀನಿ ಇಲ್ಲಿ ಒಂದ್ಸಲ ಚೆಕ್ ಮಾಡ್ತಾನೆ. Wait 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 yeah okay. So ತುಂಬ ದಿನ ಆದಮೇಲೆ ಮೈಕ್ ತೆಗ್ದಿದ್ದೀನಿ. ಮೈಕಲ್ಲಿ ಒಂಥರ ಡಿಫ್ರೆಂಟ್ ವಾಯ್ಸ್ ಬರುತ್ತೆ. ಏನು ಹೇಳೋಣ ಅಂತ ತೆಗ್ದೆ ನನಗೂ ಗೊತ್ತಿಲ್ಲ. ಫೇಸು ಅದೆಲ್ಲ ಫ್ರೇಮ್ ಕರೆಕ್ಟಾಗಿ ಬರ್ತಿದೆಯಾ? ಬರ್ತಿರ್ಬೋದು. ಮೈಕ್ ಸ್ಟಾರ್ಟಿಂಗ್ ನೋಡಿ, ಈ ಮೆಟೀರಿಯಲಿಟಿಕ್ ಮೆಟೀರಿಯಲಿಟಿಕ್ ಏನು ಏನು ಹೇಳ್ತಾರೆ, ಮೆಟೀರಿಯಲಿಸ್ಟಿಕ್ ಮೆಟೀರಿಯಲಿಸ್ಟಿಕ್. ಸೊ ಈ ಥರ ವಸ್ತುಗಳನ್ನ ತಗೊಳ್ಳೋದ್ರಲ್ಲಿ ಟೆಂಪ್ರರಿ ಖುಷಿ ಅನ್ನೋದು ನಿಜಾನೇ. ಸೊ ಸ್ಟಾರ್ಟಿಂಗ್ ಈ ಮೈಕ್ ಯಾವಾಗ ತಗೊಂಡೆ, ಸೊ ಅವಾಗ ಏನು ಅನ್ಕೊಂಡೆ ಅಂದರೆ, ಈ ಮೈಕ್ ತೆಗ್ದ್ಮೇಲೆ ಒಳ್ಳೆ ಒಳ್ಳೆ ವಿಡಿಯೋಸ್ ಮಾಡ್ಬೋದು, ಸೊ ಶಾಪಲ್ಲಿ ಹೋಗಿ ಫನ್ನಿ ವಿಡಿಯೋಸು ಆ ಥರ ಎಲ್ಲ ಮಾಡ್ಬೋದು ಅನ್ಕೊಂಡಿದ್ದೆ. ಮಾಡ್ಬೋದಿತ್ತು, ನನ್ನ ಜೊತೆ ಯಾರಾದ್ರೂ ಒಬ್ರು ಇದ್ರೆ ಮಾಡ್ಬೋದಿತ್ತು. ಸೊ ಕ್ಯಾಮ್ರಾ ಹಿಡಿಯೋಕೆ ಆ ಥರ. ಸೊ ಸ್ಟಾರ್ಟಿಂಗು ಲಕ್ಷ್ಮಪ್ಪ ಇದ್ದ, ಅವ ಅವನು ಹೋಗ್ಬಿಟ್ಟ. ಮತ್ತೆ ಸೈಫ್ ಇದ್ದ. ಸೊ ಸೈಫು ಇರೋವಾಗಲೂ ಹಂಗೆ ಅನ್ಕೊಂಡೆ, ಸೊ ಸೈಫು ಯಾವತ್ತಾದ್ರೂ ಬಂದ್ರೆ ಚೆನ್ನಾಗಿರುತ್ತೆ, ಬಟ್ ಸೈಫು ಹೋಗ್ಬಿಟ್ಟಿದ್ದಾನೆ. ಇನ್ನು ಇವರೆಲ್ಲ ಆಲ್ಮೋಸ್ಟ್ ನಮ್ಮ ರೂಮಲ್ಲಿ ಇರೋರೆಲ್ಲ ದೊಡ್ಡವರೇ, ಸೊ ಅವ್ರಿಗೆ ಯಾರು ಕರ್ಕೊಂಡು ಹೋಗೋ ಅಂತ ಏನಿಲ್ಲ. ಅದೇ ಇನ್ನು ಫೋನಲ್ಲಿ ಇವಾಗ ಗೋಪ್ರೋ ತೆಗೆದ್ಮೇಲೆ ಗೋಪ್ರೋದಲ್ಲಿ ಕ್ಲಾರಿಟಿ ಚೆನ್ನಾಗಿದೆ ಅಂತ ಅದರಲ್ಲೇ ಶಿಫ್ಟ್ ಮಾಡ್ಬಿಟ್ಟಿದ್ದೀನಿ. ಜಾಸ್ತಿ ಅದರಲ್ಲೇ ವೀಡಿಯೋಸ್ ಮಾಡ್ತೀನಿ. ಫೋನಲ್ಲಿ ಶೂಟ್ ಮಾಡಿದ್ರೆ ಸುಮ್ಮನೆ ಆ ಥರ ಈ ಥರ ಸಿಂಪಲ್ ಆಗಿ ಬ್ಲಾಗ್ ಮಾಡ್ತೀನಿ ಅಷ್ಟೇ. ಮೈಕಲ್ಲಿ ಚೆನ್ನಾಗಿ ವಾಯ್ಸ್ ಬರುತ್ತೆ, ಬಟ್ ಗೋಪುರದಲ್ಲೂ ಓಕೆ, ಗೋಪುರದಲ್ಲಿ ಇದು ಕನೆಕ್ಟ್ ಮಾಡೋಕೆ ಆಪ್ಷನ್ನೇ ಇಲ್ಲ. ಸೊ ಅದಕ್ಕೆ ಇನ್ನೂ ಎಕ್ಸ್ಟ್ರಾ ಅಡಿಷ್ನಲ್ ಅದು ಇದು ಅಂತ ಏನಾದ್ರು ತಗೋಬೇಕಾಗತ್ತೆ. ಮತ್ತೆ ಅದ್ರ ಮೇಲೆ ದುಡ್ಡು ಹಾಕೋದಕ್ಕೆ ತಲೆಯಲ್ಲಂತೂ ಇಲ್ಲ ಪವರು. ಸೊ ಸ್ಟಾರ್ಟಿಂಗ್ ನಾನು ಏನು ಪ್ಲ್ಯಾನ್ ಮಾಡಿದ್ದೆ ಅಂದರೆ, ಸೊ ಇಲ್ಲಿ ಬೆಂಗಳೂರು ಬರೋಕ್ಕಿಂತ ಮುಂಚೆನು ಸೊ ಫಸ್ಟು ಗೋಪ್ರೋ ಇಲ್ಲ ಐಫೋನ್, ಸೊ ಇದೆರಡರ ಯಾವುದೋ ಒಂದು ತಗೋಬೇಕು. ಸೊ ನಾನು ಅವಾಗ ನೆಕ್ಸ್ಟ್ ಇನ್ನೊಂದು ಚಾನೆಲ್ ನಾನು ಮಾಡಬೇಕು ಅಂತಿದ್ದೆ. ಸೊ ಅದು ತುಂಬ ಇಂಟ್ರೆಸ್ಟಿಂದ ಇದ್ದೆ. ಬಟ್ ಆ ಚಾನಲ್ ಮಾಡಬೇಕಂದ್ರೆ ನನಗೆ ಲ್ಯಾಪ್ಟಾಪ್ ಬೇಕೇ ಬೇಕು ಮಿನಿಮಮ್. ಸೊ ಮಿನಿಮಮ್ ಒಂದು ಫಿಫ್ಟಿ ಸಿಕ್ಸ್ಟಿ ಸೆವೆಂಟಿ ತೌಸಂಡ್ ಮೇಲೇ ಆ ಲ್ಯಾಪ್ಟಾಪ್ ಬೇಕು. ಸೊ ಅದು ಪರ್ಫಾರ್ಮೆನ್ಸ್ ಸ್ವಲ್ಪ ಬೇಕು. ಸೊ ಆ ಥರ ಲ್ಯಾಪ್ಟಾಪ್ ತಗೋಬೋದು. ಸೊ ಸ್ಟಾರ್ಟಿಂಗ್ ಏನು ಅನ್ಕೊಂಡಿದ್ದೆ ಅಂದರೆ ಐಫೋನ್ ಇಲ್ಲ ಗೋಪ್ರೋ. ಸೊ ಇದೆರಡರಲ್ಲಿ ಯಾವುದಾದ್ರು ಒಂದು ತಗೊಳೋಣ ಅಂತ. ಮತ್ತೆ ನನಗೆ ಈ ಗೋಪ್ರೋ ಯಾಕಾಗಿ ತಗೊಂಡೆ ಅಂದರೆ ಇನ್ನೊಂದು ಸೊ ಥರ್ಡ್ ಚಾನಲ್ ಐಡಿಯಾ ಬಂತು. ಸೊ ಅವಾಗ ನಾನು ಅನ್ಕೊಂಡೆ, ಸೊ ಅದು ಗೋಪ್ರೋದ ತಗೊಂಡ್ರೆ ನನಗೆ ಬ್ಲಾಗಿಂಗು ಆಗುತ್ತೆ, ನಂದು ಸೆಕೆಂಡು ಥರ್ಡು, ಸೊ ಈ ಥರ ಮೂರು ಚಾನಲ್ಗೂ ಇದಾಗತ್ತೆ. ಸೊ ಅದಕ್ಕೆ ನಾನು ಗೋಪ್ರೋ ತಗೊಂಡೆ. ಸ್ಟಾರ್ಟಿಂಗ್ ಗೋಪ್ರೋ ತಗೊಳ್ಳುವಾಗ ನಾನು ನನಗೆ ಗೊತ್ತಿರಲಿಲ್ಲ ಸೊ ಈ ಮೈಕ್ ಕನೆಕ್ಟ್ ಆಗುತ್ತಾ ಇಲ್ವಾ ಅಂತ. ಫಸ್ಟ್ ನಾ ಮೈಕ್ ತಗೊಂಡಿದ್ದು ಅದು ಟೂ ತೌಸಂಡ್ ಅರೌಂಡು. ಸೊ ಅದಾದಮೇಲೆ ಗೋಪ್ರೋ. ಸೊ ಗೋಪ್ರೋಗೆ ನಿಲ್ಲಿಸಿದ್ದೀನಿ, ಅಲ್ಲಿಂದ ನಾನು ಖರ್ಚೇ ಮಾಡಿಲ್ಲ. ಸೊ ಅಮೌಂಟ್ ಎಲ್ಲ ಸೇವಿಂಗ್ ಮಾಡಿ ಇಟ್ಟಿದ್ದೀನಿ. ಸೊ ಅದು ಏನು ಮಾಡಬೇಕು ಅದನ್ನು ಕೂಡ ನನಗೆ ಗೊತ್ತಾಗ್ತಾ ಇಲ್ಲ ಏನು ಪ್ಲ್ಯಾನ್ ಅಂತ. ಸೊ ತುಂಬ ದಿನ ಹಿಂದೆ ನಾನು ಹೇಳಿದ್ ನಾನು ಅಲ್ಲ, ಸೊ ಇನ್ ಒನ್ ಮಂತ್ ಇದೆ, ಸೊ ಈ ಒನ್ ಮಂತಲ್ಲಿ ನಾನು ಡಿಸೈಡ್ ಮಾಡಬೇಕು ನಂದು ಏನು ಪ್ಲ್ಯಾನ್ಸ್ ಅಂತ. ಸೊ ಇನ್ನು ಆ ಡಿಸಿಷನ್ ತಗೊಳ್ಳೋದಕ್ಕೆ ರಿಮೈನಿಂಗ್ ಡೇಸ್ ಅಂತ ಬಂದರೆ ಆಲ್ಮೋಸ್ಟ್ ಟೆನ್ ಡೇಸ್ ಅನ್ಕೋಬಿಡಿ. ಟೆನ್ ಡೇಸಲ್ಲಿ ನಾನು ಇವಾಗ ಆ ಡಿಸಿಷನ್ ತಗೋಬೇಕು. ಬಟ್ ಇವಾಗ ಟೆಂಪ್ರರಿ ಎಂಡಿಂಗ್ ಬರ್ತಾ ಬರ್ತಾ ಈ ಟೆನ್ ಡೇಸ್ ಏನು ರಿಮೈನಿಂಗ್ ಇದೆ, ಸೊ ಇದು ಇವಾಗ ಮೈಂಡಲ್ಲಿ ಏನು ಬರ್ತಾ ಇದೆ ಅಂದರೆ ಇನ್ನೂ ಒನ್ ಮಂತ್ ಎಕ್ಸ್ಟೆಂಡ್ ಮಾಡೋಣ ಅಂತ ಅನಿಸ್ತಾ ಇದೆ. ಸೊ ಥಿಂಕ್ ಮಾಡಿದೆ. ಆ್ಯಕ್ಚುಲಿ ನಾನು ಥಿಂಕ್ ಮಾಡಿದ್ನೇ ಸ್ವಲ್ಪ ಮಾಡಿಫೈ ಮಾಡ್ತಾ ಇದ್ದೀನಿ. ಅದೇ ನಾನೇನು ಕೋರ್ಸ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ಕೋರ್ಸ್ ಬಗ್ಗೆ ಸ್ವಲ್ಪ ಥಿಂಕ್ ಮಾಡಿದೆ ತುಂಬ. ಸೊ ಅದು ಕೋರ್ಸು ಅದು ನಿಮಗೆ ಮತ್ತೆ ಹೇಳ್ತೀನಿ, ಓಕೆನಾ? ಸೊ ಅದು ನನಗೆ ಬೇಕು ಬೇಡ ಅದೇ ಥರ ಮನಸ್ಸಲ್ಲಿದೆ. ಬಟ್ ಫೈನಲ್ ಸ್ಟೇಜ್ ನಾನು ಹೇಳ್ ಮೈಂಡಲ್ಲಿ ಬಂದಿದೆ, ಸೊ ಏನು ಮಾಡಬೇಕಂತ. ಸೊ ಇದು ಹೆಂಗ್ ಹೋಗುತ್ತೆ ನನಗೂ ಗೊತ್ತಿಲ್ಲ. ಲೈಫ್ ಥರ ಲೈಫು ಕನ್ಫ್ಯೂಷನ್ಸು ಎಲ್ಲ ಇದೆ ಅಲ್ವಾ, ಎಲ್ಲರಿಗೂ ಇರೋಂಥದ್ದೇ. ಇನ್ನೇನು ಏನು ಮಾತಾಡ್ತೀನಿ ನನಗೂ ಗೊತ್ತಿಲ್ಲ. ಲಿಟ್ರಲಿ ವಿಡಿಯೋ ಎಷ್ಟು ದೊಡ್ಡದಾಗುತ್ತೆ ಅದು ಗೊತ್ತಿಲ್ಲ. ಬಟ್ ಏನೋ ಒಂದು ಮಾಡಬೇಕು ಅಷ್ಟೇ. ನನಗೆ ಏನು ನನ್ನ ಕೈಲಿ ಏನೂ ಆಗಲ್ವೇನೋ ಅನ್ನೋ ಒಂದು ಮೈಂಡ್ಸೆಟ್ ತಲುಪಿಬಿಟ್ಟಿದ್ದೀನಿ. ನಿಜ ನನ್ನ ಮೈಂಡಲ್ಲಿ ಏನು ಅನಿಸ್ತಾ ಇದೆ ಅಂದರೆ ಸುಮ್ಮನೆ ಹೋಗಿ ಫ್ಯಾಮಿಲಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅನಿಸ್ತಾ ಇದೆ. ಬಟ್ ಮತ್ತೆ ಇವಾಗ ಹೋಗಿ ಫ್ಯಾಮಿಲಿ ವ್ಲಾಗ್ಸ್ ಅಂತ ಹೇಳಿದ್ರೆ ಅದಾಗಲ್ಲ. ಆ್ಯಕ್ಚುಲಿ ನಾನು ತ್ರೀ ಇಯರ್ಸ್ ಬ್ಯಾಕ್ ಏನು ಸ್ಟಾರ್ಟ್ ಮಾಡಿದ್ದೆ, ಸೊ ಅವಾಗ ಕಂಟಿನ್ಯೂ ಮಾಡಿದ್ರೆ ಆಗ್ತಿತ್ತು. ಸೊ ಅವಾಗ ಅನ್ಕೋತಿದ್ದೆ ಹೆಂಗೆ ಎಕ್ಸಾಮ್ ಇರೋ ಟೈಮಲ್ಲಿ ಹೆಂಗೆ ಮಾಡೋದು, ಸೊ ಎಕ್ಸಾಮು ಮತ್ತು ಎಕ್ಸಾಮ್ ಆದಮೇಲೆನೂ ಅಷ್ಟೇ ಕಾಲೇಜ್ ಟೈಮಲ್ಲಿ ಹೆಂಗೆ ಮಾಡೋದು, ಈವ್ನಿಂಗು ಫೈವ್ಗೆ ಬಂದರೆ ಏನೂ ಮಾಡೋಕ್ಕಾಗಲ್ಲ ಅಂತ. ಇವಾಗ ನಿಜ ಅನಿಸ್ತಿದೆ, ಈವ್ನಿಂಗ್ ಫೈವ್ಗೆ ಹೋದ್ರೂ ಎಷ್ಟೊಂದು ಕಂಟೆಂಟ್ ಮಾಡ್ಬೋದಿತ್ತು. ನಿಜವಾಗ್ಲೂ ಈವ್ನಿಂಗಲ್ಲೇ ಬೆಸ್ಟ್ ಕಂಟೆಂಟ್ ಆಗೋದು, ಯಾಕಂದರೆ ಎಲ್ಲರೂ ಮನೇಲಿ ಇರೋರು ಎಲ್ಲರೂ ಇರ್ತಾರ, ಸೊ ಒಳ್ಳೆ ಚೆನ್ನಾಗಿರ್ತಿತ್ತು. ಹಾಗೋಗಿರೋ ಟೈಮ್ನ ಯೋಚನೆ ಮಾಡಿದ್ರೆ ಇವಾಗ ಏನೂ ಆಗಲ್ಲ.
ಜಾಬ್ ಬಗ್ಗೆ ಹೇಳೋದಾದ್ರೆ ಅದೇ, ಜಾಬ್ ನನಗಂತೂ ಸೆಟ್ ಆಗ್ತಾ ಇಲ್ಲ. ಈ ಜಾಬ್ ಅಂತಲ್ಲ, ಸೊ ನನಗೆ ಓವರ್ ಆಲ್ ಜಾಬ್ ಮಾಡೋಕ್ಕೆ ಅಂತ ಇಂಟ್ರೆಸ್ಟ್ ಇಲ್ಲ. ಬಟ್ ಜಾಬ್ ಮಾಡ್ತೀಯ ಅಂದರೆ, ಪರ್ಮನೆಂಟಾಗಿ ಮಾಡ್ತೀಯ ಅಂದರೆ, ಸೊ I T ಆ ಥರ ಜಾಬ್ ಇರಬೇಕು ಅನಿಸುತ್ತೆ. ನಾವು ಮಾಡಿರೋದು ಬಿ ಕಾಮು, ಬಿ ಕಾಮ್ಗೆ I T jobs ಅಂತೂ ಸಿಗಲ್ಲ. ಸೊ ಫೈನಲೈಸ್ ಏನು ಮಾಡೋದು ನನಗೆ ಗೊತ್ತಿಲ್ಲ. ನೋಡಿ, ಇವಾಗ ಟೆನ್ ಡೇಸಲ್ಲಿ ನಾನು ಇವಾಗ ಟೆನ್ ಡೇಸ್ ಆದಮೇಲೆ ಊರಿಗೆ ಹೋಗ್ತೀನಿ. So Kodagu six days leave ಏನೋ ಇದೆ. ಸೊ ಅದ್ರಲ್ಲಿ ಸಿಕ್ಸ್ ಡೇಸಲ್ಲಿ ಹೋಗಿ, ಸೊ ಅಲ್ಲಿ ಸುಮ್ಮನೆ ಅದೇ ಮನೆಗೆ ಹೋಗೋದಂತಷ್ಟೇ. ಇನ್ನು ಮೈಂಡಲ್ಲಿ ಕನ್ಫ್ಯೂಷನ್ಸ್ ಇದ್ದೇ ಇದೆ. ರಿಮೈನಿಂಗ್ ಒನ್ ಮಂತು, ಸೊ ನಾನು ಅದು ಬೇಕು. ಸೊ ನಿಮ್ಗೆ ಹೇಳ್ತೀನಿ ಪ್ಲ್ಯಾನ್, ಓಕೆನಾ? ಒಂದು ಸ್ವಲ್ಪ ಅಮೌಂಟ್ ಬೇಕು, ಸೊ ಆ ರೀಸನ್. ಸೊ ಅದೆಲ್ಲ ಪ್ಲ್ಯಾನ್ ಮಾಡಿ ಏನು ಮಾಡ್ತೀನಿ ನನಗೂ ಗೊತ್ತಿಲ್ಲ. ನಂದು ಅದೇ ಹೇಳಿದ್ನಲ್ಲ ಲ್ಯಾಪ್ಟಾಪ್ ತೆಗಿಬೇಕು ಅಂತ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಸ್ಟಾರ್ಟಿಂಗ್ ಪ್ಲ್ಯಾನಲ್ಲಿ ಹಂಗೆ ಇತ್ತು, ಲ್ಯಾಪ್ಟಾಪ್ ತೆಗಿಬೇಕು ಅದೆಲ್ಲ ಇತ್ತು. ಮತ್ತೆ ಹೋಗ್ತಾ ಹೋಗ್ತಾ ಇಲ್ಲಿ ವಿಡಿಯೋ ಎಂಡ್ ಆಗ್ಬಿಟ್ಟಿದ್ರೆ ಮತ್ತೆ ಶೂಟ್ ಮಾಡಬೇಕಾಗುತ್ತೆ. ಸೊ ಸ್ವಲ್ಪ ಫೇಸ್ ಅದರಲ್ಲಿ ಒಂಥರ ಕಾಣಿಸ್ತಿತ್ತು, ಸ್ವಲ್ಪ ಮೇಲೆ ಅರ್ಧಂಬರ್ಧ. ಓಕೆ, ಇವಾಗ ಸರಿ ಇರ್ಬೋದೇನೋ. ಅಯ್ಯೋ, ತಲೆ ಬಿಸಿ ಎಷ್ಟಿದೆ ಗೊತ್ತಾ ಒಬ್ಬನೇ ರೆಕಾರ್ಡ್ ಮಾಡಿದ್ರೆ. ಹ್ಮ್ ಇನ್ನು ನೋಡಿ, ಇವಾಗ ಚಾನೆಲ್ಸ್ ನಿಜ ನನಗೆ ಕಂಟೆಂಟ್ ಕ್ರಿಯೇಷನ್ ಮಾಡೋಕ್ಕೆ ಇಷ್ಟ ಇದೆ ನಿಜ, ಬಟ್ ಕಂಟೆಂಟ್ ಕ್ರಿಯೇಷನಲ್ಲಿ ಕರೆಂಟ್ಲಿ ತುಂಬ ಕಾಂಪಿಟೇಷನ್ ಆಗಿಬಿಟ್ಟಿದೆ. ದಿನಕ್ಕೊಬ್ರು ಉಟ್ಕೋತಾ ಇದ್ದಾರೆ, ದಿನಕ್ಕೊಬ್ರು. ಸೊ ಸೊ ಇದು ಯೂಟ್ಯೂಬು ಯೂಟ್ಯೂಬಲ್ಲಿ ರೀಚ್ ಕಮ್ಮಿ ಆಗಿಬಿಟ್ಟಿದೆ, ಎಲ್ಲರೂ ಇನ್ಸ್ಟಾಗ್ರಾಮ್ ಶಿಫ್ಟ್ ಆಗ್ತಿದ್ರೆ. ಸೊ ಇನ್ಸ್ಟಾಗ್ರಾಮಲ್ಲಿ ಪ್ರಮೋಷನ್ ಮಾಡಿ, ಸೊ ಆ ಥರ ದುಡ್ಡು ಮಾಡ್ತಾ ಇದ್ದಾರೆ, ಓಕೆನಾ? ಕೆಲವೊಬ್ರು ಮಾಡ್ತಾ ಇದ್ದಾರೆ. ಸೊ ಎಜುಕೇಶನ್ ಎರಡೂ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಬಟ್ ನನಗೆ ಇವಾಗ ಎಜುಕೇಶನ್ ಆಲ್ಮೋಸ್ಟ್ ನಂದು ಇವಾಗ ಬಿ ಕಾಮ್ ಕಂಪ್ಲೀಟ್ ಆಗಿದೆ. ಮಾಸ್ಟರ್ಸ್ ಅಂತ ಹೋದ್ರೆ ನಾನು ಎಮ್ ಕಾಮ್ ಮಾಡಬೇಕು. ಎಮ್ ಕಾಮ್ ಮಾಡೋದು ಬೇಡ ಅಂತಲೇ ಅನ್ಸುತ್ತೆ ನನಗೆ. ಎಮ್ ಸಿ ಎ ಮಾಡಬೇಕು ಅನಿಸುತ್ತೆ. ಬಟ್ ಎಮ್ ಸಿ ಎ ಮಾಡಬೇಕಂದ್ರೆ ನಮ್ಗೆ ಸ್ವಲ್ಪ ಸೈನ್ಸು ಮ್ಯಾಥ್ಸ್ ಆ ಥರ ಬ್ಯಾಕ್ಗ್ರೌಂಡ್ ಬೇಕು ಅಂತಲೂ ಹೇಳ್ತಾರೆ. ಸೊ ಅದು ಗೊತ್ತಿಲ್ಲ. ಇಲ್ಲಾಂದ್ರೆ ನಾನು ಪ್ಲ್ಯಾನ್ ಏನಿದೆ ಅಂದರೆ ಎಮ್ ಸಿ ಎ ಮಾಡೋಣ ಅಂತ ಅನಿಸ್ತಾ ಇದೆ. ಸೊ ಫ್ಯೂಚರ್ಗೆ ಏನಾದರೂ ಹೆಲ್ಪ್ ಆಗುತ್ತೆ ಸೊ ಡಿಗ್ರಿ ಮಾಡಿದ್ರೆ. ಅದು ಗೊತ್ತಾಗ್ತಾ ಇಲ್ಲ. ಎಮ್ ಸಿ ಎ ಮಾಡ್ತೀನಿ ಅಂದರೆ ಅದಕ್ಕೂ ಟೂ ಇಯರ್ಸ್ ತ್ರೀ ಇಯರ್ಸ್ ಆಗುತ್ತೆ. ಹ್ಮ್ ಹೆವಿ ಕನ್ಫ್ಯೂಸ್. ಅದು ಏನು ಹೇಳ್ತಿದ್ದೆ ನಾನು ಲ್ಯಾಪ್ಟಾಪ್ ಬಗ್ಗೆ ಹೇಳ್ತಿದ್ದೆ. ಲ್ಯಾಪ್ಟಾಪ್ ಅದೇ ಸ್ಟಾರ್ಟಿಂಗ್ ಅನ್ಕೊಂಡಂಗೆ ಇದೆಲ್ಲ ಆಯ್ತು. ಸೊ ಗೋಪುರ ತೆಗೆದ್ಮೇಲೆ ನಾನು ಆ್ಯಕ್ಚುಲಿ ನೆಕ್ಸ್ಟು ಲ್ಯಾಪ್ಟಾಪ್ ಅಂತಲೇ ಅನ್ಕೊಂಡಿದ್ದೆ. ಸೊ ನೆಕ್ಸ್ಟ್ ಮಂತ್ ಒಂದು ಮಂತ್ ಸೇವಿಂಗ್ ಮಾಡಿ, ಸೊ ಅದರಿಂದ ನಾನು ಝೀರೋ ಡೌನ್ ಪೇಮೆಂಟಲ್ಲಿ ಇ ಎಮ್ ಐ ಸ್ಟಾರ್ಟ್ ಮಾಡೋಣ. ಸೊ ಏಯ್ಟಿ ನೈಂಟಿ ತೌಸಂಡೆಲ್ಲ ಲ್ಯಾಪ್ಟಾಪ್ ನೋಡಿದೆ. ಸೊ ಆ್ಯಕ್ಚುಲಿ ಲ್ಯಾಪ್ಟಾಪ್ ನಾನು ಅನ್ಕೊಂಡಂಗಿಲ್ಲ. ಅಂದರೆ ಲ್ಯಾಪ್ಟಾಪ್ ಸಿಗುತ್ತೆ, ನಮ್ಮದು ಸಿಬಿಲ್ ಸ್ಕೋರ್ ಇದ್ರೇ ನಮಗೆ ಲೋನ್ ಅಪ್ರೂವ್ ಆಗೋದು. ಸೊ ನಮ್ಮದು CIBIL score CIBIL score check ಮಾಡುವಾಗ ನನಗೆ ಲೋನ್ ತೋರಿಸ್ತಾ ಇದ್ದಿರೋದು, ಅಂದರೆ ನಾನು ಫೋನಲ್ಲೇ ಚೆಕ್ ಮಾಡಿದೆ, twenty five thousand max limit ತೋರಿಸ್ತು. ಟ್ವೆಂಟಿ ಫೈವ್ ತೌಸಂಡ್ ಕೊಟ್ಟರೆ ಇನ್ನು ರಿಮೈನಿಂಗ್ ಯಾರು ಕೊಡ್ತಾರೆ? ಅದೇ ತಲೆ ಬಿಸಿ ಆಯಿತು. ಸೊ ಅದನ್ನು ಕ್ಯಾನ್ಸಲ್ ಮಾಡಿದೆ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೂ ಚಾನ್ಸ್ ಇದೆ, ಇನ್ನೂ ಅಂತಲ್ಲ, ನೀನು ಯಾವಾಗ ಬಂದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಸಕ್ಸಸ್ ಹಂಡ್ರೆಡ್ ಪರ್ಸೆಂಟ್ ಆಗ್ಬೋದು. ಸೊ ಇದು ನನಗೆ ಗೊತ್ತಿರೋ ಒಂದು ಏನು ಹೇಳ್ಬೋದು, ನನಗೆ ಗೊತ್ತಿದೆ. ಸೊ ಯಾಕಂದರೆ ಸೊ ಎಲ್ಲಿವರೆಗೆ ಸೋಷಿಯಲ್ ಮೀಡಿಯಾ ಇರುತ್ತೋ ಸೊ ಅಲ್ಲಿವರೆಗೂ ನೀನು ಸಕ್ಸಸ್ ಆಗ್ಬೋದು. ಬಟ್ ಏನಂದರೆ ಸ್ವಲ್ಪ ಕಂಟೆಂಟ್, ನಿಂದು ಕಂಟೆಂಟೇ ಮ್ಯಾಟರ್ ಆಗೋದು. ಯುನೀಕ್ ಕಂಟೆಂಟ್ ಏನಾದ್ರು ಮಾಡಿದೆ ಅಂದರೆ ಸೊ ಹಂಡ್ರೆಡ್ ಪರ್ಸೆಂಟ್ ಇದೆ. ಸೊ ಕನ್ನಡದಲ್ಲೂ ಬೇಕಾದಷ್ಟು ಕಂಟೆಂಟ್ ಗ್ಯಾಪ್ ಇದೆ. ಅಂದರೆ ಹಿಂದಿನಲ್ಲಿ ಕಾಂಪಿಟೇಷನ್ ಇದೆ, ಕನ್ನಡದಲ್ಲೂ ಇದೆ, ಕನ್ನಡದಲ್ಲಿ ಇಲ್ಲ ಅಂತ ಹೇಳಲ್ಲ. ಬಟ್ ಕನ್ನಡದಲ್ಲಿ ಕೆಲವೊಂದು ಕಂಟೆಂಟ್ಸ್ ಇನ್ನೂ ಸ್ಟಾರ್ಟೇ ಮಾಡಿಲ್ಲ ಯಾರು. ಸೊ ಅಂಥ ಕಂಟೆಂಟ್ಸ್ನ ಹುಡುಕಿ ಸ್ಟಾರ್ಟ್ ಮಾಡಿದ್ರೆ ಆಗುತ್ತೆ. ಸೊ ಅಂಥ ಕಂಟೆಂಟ್ಸ್ ಬಗ್ಗೆನೇ ನಾನು ಥಿಂಕ್ ಮಾಡ್ತಾ ಇದ್ದೀನಿ. ಬಟ್ ಅದೇ ಆ ಕಂಟೆಂಟ್ ಸ್ಟಾರ್ಟ್ ಮಾಡಿದ್ಮೇಲೆ ಅದನ್ನ ಕನ್ಸಿಸ್ಟೆಂಟ್ ಕನ್ಸಿಸ್ಟೆನ್ಸಿ ಬೇಕು, ಜೊತೆಗೆ ಒಂದು ಕ್ವಾಲಿಟಿನೂ ಬೇಕಾಗತ್ತೆ ಸೊ ಕಂಟೆಂಟಲ್ಲಿ. ಸೊ ಅದನ್ನೇ ಕೊಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಬಟ್ ವ್ಲಾಗಲ್ಲೆಲ್ಲ ನನ್ನ ವ್ಲಾಗ್ ಅಂತೂ ನೀವು ನೋಡಲೇಬೇಡಿ ಅಂತಲೇ ನಾನು ಹೇಳೋದು. ಸೊ ಅದು ಸುಮ್ಮನೆ ನೋಡೋಕ್ಕಂತೂ ಇಲ್ಲ. ನಾನು ನಿಜ ಬೇಕಾದರೆ ಹೇಳ್ಬಿಡ್ತೀನಿ ಇವತ್ತಿಂದ ನೋಡಿ ಅಂತ. ಸೊ ಅವತ್ತಿಂದ ಬೇಕಾದ್ರೆ ನೋಡಿ. ಸೊ ಸೊ ಟೆಂಪ್ರರಿ ಅಂತೂ ನೋಡಲೇಬೇಡಿ. ಏನಿಲ್ಲ ನನ್ನ ವೀಡಿಯೋಸಲ್ಲಂತೂ ಏನು ಮಣ್ಣು ಮಸೀನೂ ಇಲ್ಲ, ನನ್ಗೆ ಗೊತ್ತು. ಈ ಥರ ಮಾತಾಡೋದ್ರಿಂದ ನನ್ನ ಚಾನಲ್ ನೆಕ್ಸ್ಟ್ ಚಾನಲ್ ಏನು ಓಪನ್ ಮಾಡಕ್ಕೆ ಬೇಕು ಅಂತ ಇದೀನಲ್ವಾ, ಸೊ ಅದಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಆ ವ್ಲಾಗ್ ಮಾಡ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ ನನಗೂ ಗೊತ್ತಾಗ ನಿಮಗೂ ಗೊತ್ತಿದೆ. ನೋಡಿದ್ರೆ ಎಷ್ಟೊಂದು ಇದು ಏನು ಹೇಳ್ದೆ ಇದಕ್ಕೆ ಮಾತೇ ಬರ್ತಿಲ್ಲ, ಆ ಥರ ಬಿಟ್ಟಿದೆ ಕತೆ ಅಷ್ಟೇ. ಏನೋ ಒಂದು ಟಾಪಿಕ್ ಬಗ್ಗೆ ಮಾತಾಡ್ಬೇಕು ನೋಡಿ. ಇವಾಗ ಲ್ಯಾಪ್ಟಾಪು, ಗೋಪ್ರೋ ಗೋಪ್ರೋ ಏನೆಲ್ಲೂ ಹೇಳ್ಬಿಟ್ಟಿದ್ದೀನಿ, ಎಜುಕೇಷನ್ ಅದು ಇದು ಇದು ಮಣ್ಣು ಮಾಸಿ ಏನೋ ಹೇಳ್ಬಿಟ್ಟಿದ್ದೀನಿ. ಒಂದೇ ಟಾಪಿಕ್ ಬಗ್ಗೆ ಕಂಟಿನ್ಯೂಸ್ ಆಗಿ ಪ್ರಾಪರಾಗಿ ಮಾತಾಡಿ ನಿಮ್ಗೆ ತಿಳಿಸ್ಬೇಕು. ಸೊ ಅದೇ ಮೇನ್ ಟ್ಯಾಲೆಂಟು. ಸೊ ಅದೇ ಇಲ್ಲ ನನ್ನ ಹತ್ರ ನೋಡಿದ್ರ ಅದು ಇದು ಅದು ಇದು ಅಂತ ಏನೆಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಡಿಸಿಷನ್ ಏನಪ್ಪ ಹೆಂಗೇ ಅನ್ಕೊಂಡ್ರು ಏನೂ ಆಗ್ತಾ ಇಲ್ಲ ನನ್ನ ಕೈಯಲ್ಲಂತೂ. ಸುಮ್ಮನೆ ಮನೆಗೆ ಹೋಗ್ಬಿಡೋಣ ಅನ್ಸತ್ತೆ, ಬಟ್ ಮನೆಗೆ ಹೋದ್ರೆ ಏನು ಮಾಡೋದು ಅಂದರೆ ನನ್ಗೆ ಅನ್ಸುತ್ತೆ ಒಂದು ಟೂ ತ್ರೀ ಮಂತ್ಸ್ ಟೈಮ್ ತಗೊಂಡು ಸೊ ಫ್ಯಾಮಿಲಿ ವ್ಲಾಗ್ಸ್ ಟ್ರೈ ಮಾಡ್ತೀನಿ ಅಂತ. ಕಂಪ್ಲೀಟಾಗಿ ಎಲ್ಲರೂ ಬರಬೇಕು. ಸೊ ಫ್ಯಾಮಿಲಿ ವ್ಲಾಗ್ ಮಾಡಿದ್ರೆ ಸೊ ಹಿಟ್ ಆಗುತ್ತೆ. ಆದರೆ ಜಾಸ್ತಿ ನೀನು ಇವಾಗ ಯೂಟ್ಯೂಬಲ್ಲೇ ಮಾಡ್ತೀನಿ ಅಂದರೆ ಆಗಲ್ಲ. ಈ ಟೈಮ್ ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾ ಇದು ಇನ್ಸ್ಟಾಗ್ರಾಮ್ ಕಡೆ ಎಲ್ಲ ಹೋಗ್ಬಿಟ್ಟಿದ್ದಾರೆ. ಒಂದು ನಿಮಿಷದ ವೀಡಿಯೋ ನೋಡೋಕೆ ಅವ್ರಿಗೆ ಇಷ್ಟ. ನೀನು ಐದು ನಿಮಿಷ ಹತ್ತು ನಿಮಿಷ ವೀಡಿಯೋನ ಹಾಕ್ತೀಯ ಅಂದರೆ ಅವ್ರ ಹತ್ರ ಟೈಮ್ ಇಲ್ಲ. ಸೊ ನೀನು ಎಂಟು ನಿಮಿಷ ಹತ್ತು ನಿಮಿಷ ವೀಡಿಯೋ ಹಾಕಿದ್ರೆ ಇದನ್ನು ನೋಡೋದಕ್ಕಿಂತ ಅವ್ರಿಗೆ ಹತ್ತು ನಿಮಿಷದಲ್ಲಿ ಹತ್ತು ವೀಡಿಯೋ ನೋಡೋಕೆ ಇಷ್ಟ. ಸೊ ಆ ಥರ ಆಗ್ಬಿಟ್ಟಿದೆ ಸ್ಥಿತಿ.
ಏನು ಮಾಡೋಣ ಈ ಟೆನ್ ಡೇಸಲ್ಲಿ? ಟೆನ್ ಡೇಸ್ ಇನ್ನು ಏನಿದೆ ಅದರಲ್ಲೆಲ್ಲ ನನ್ನ ಮೈಂಡಲ್ಲಿ ಕನ್ಫ್ಯೂಷನ್ಸ್ ಇದೆ. ಸೊ ಕೆಲವೊಂದು ಕನ್ಫ್ಯೂಷನ್ಸ್ ಇದೆ. ಸೊ ನಂದು ಇವಾಗ ಡಿಸಿಷನ್ ನಾನೇನು ಹೇಳಿದ್ದೆ, ಸೊ ಅದರಲ್ಲಿ ಏಯ್ಟಿ ಪರ್ಸೆಂಟ್ ನಾನು ಆಲ್ಮೋಸ್ಟ್ ಕನ್ಫರ್ಮ್ ಇದೆ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಸೊ ಪ್ರಾಪರಾಗಿ ಇನ್ನೂ ಥಿಂಕ್ ಮಾಡ್ತಾ ಇದ್ದೀನಿ ಏನು ಮಾಡಲಿ. ಸೊ ಲೈಫಲ್ಲಿ ರಿಸ್ಕ್ ತಗೊಂಡ್ರೆ ಏನೋ ಒಂದು ಆಗೋಕ್ಕಾಗೋದು. ಸೊ ನಾನು ಸೇಫಾಗಿ ಇರ್ತೀನಿ ಅಂದರೆ, ಸೇಫಾಗಿ ಇರ್ತೀನಿ ಅಂದರೂ ಆಗತ್ತೆ. ನೀನು ಅನ್ಕೊಂಡು ಅಂದರೆ ಏನು ಹೇಳೋಣ, ಸೇಫ್ ಆಗಿರ್ತೀನಿ ಅಂದರೆ ಅದೇ ಸಿಂಪಲಾಗಿ ಜಾಬ್ ಮಾಡಿಕೊಂಡು ಜಾಬಲ್ಲೇ ಗ್ರೋತ್ ಮಾಡಿಕೊಂಡು ಸೊ ಹೋಗ್ಬೇಕು. ಸೊ ಅದರಲ್ಲಿ ರಿಸ್ಕ್ ಏನಿಲ್ಲ. ಸೊ ಎಲ್ಲ ನ- ಅನ್ಕೊಂಡಂಗೆ ನಡೆಯುತ್ತೆ ಆಲ್ಮೋಸ್ಟು. ಅಂದರೆ ಅನ್ಕೊಂಡಂಗೆ ಆಲ್ಮೋಸ್ಟ್ ನಡೆಯುತ್ತೆ ಅಂತ ಹೇಳೋದಕ್ಕಿಂತ ಒಂದು ಸೇಫ್ ಇರುತ್ತೆ. ಸೊ ಪೇರೆಂಟ್ಸು ಅದೇ ಇಷ್ಟಪಡ್ತಾರೆ, ಮಕ್ಕಳು ಸೇಫಲ್ಲಿರಲಿ. ರಿಸ್ಕ್ ತಗೊಳಕ್ಕೆ ಯಾರು ಇಷ್ಟಪಡಲ್ಲ, ಯಾವ ಪೇರೆಂಟ್ಸು ಅಷ್ಟೇ. ನೀನು ಇವಾಗ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ಅವ್ರು ಸ್ಟಾರ್ಟಿಂಗ್ ಸಪೋರ್ಟ್ ಮಾಡಲ್ಲ, ಯಾವ ಪೇರೆಂಟ್ಸ್ ಆದರೂ ಅಷ್ಟೇ ಸಪೋರ್ಟ್ ಮಾಡಲ್ಲ. ಫ್ಯೂಚರಲ್ಲಿ ಹೋಗ್ತಾ ಹೋಗ್ತಾ ಸಪೋರ್ಟ್ ಅಂದ್ರೆ ನಿಂದು ಗ್ರೋತ್ ಇದ್ರೆ ಖಂಡಿತ ಖಂಡಿತ ಅವ್ರು ಸಪೋರ್ಟ್ ಮಾಡ್ತಾರೆ, ಓಕೆನಾ? ಅದಕ್ಕೆ ನಾನು ಕೆಲವೊಂದು ಇಲ್ಲಿ ಏನು ಅನ್ಕೊಂಡಿದ್ದೆ, ಸೊ ಅದು ಯಾವುದು ಆಲ್ಮೋಸ್ಟ್ ಮಾಡಿಲ್ಲ ನಾನು ಇದುವರೆಗೆ. ನಾನು ಅನ್ಕೊಂಡಿರೋದು ಯಾವುದಾದ್ರು ಪರ್ಫೆಕ್ಟಾಗಿ ಮಾಡಿದ್ರೆ ಸೊ ಏನೋ ಒಂದು ಆಗ್ಬೋದಿತ್ತು. ವ್ಲಾಗಿಂಗು ಅಷ್ಟೇ. ಸೊ ಇವಾಗ ಅದು ನಾನು ಯಾವಾಗ ಒಂದು ಟೂ ಹಂಡ್ರೆಡ್ ಡೇಸಿಂದ ಮಾಡ್ತಾ ಇದ್ದೀನಿ. ಸೊ ಅದರಲ್ಲಿ ಕಂಟೆಂಟ್ ಇರೋ ವೀಡಿಯೋಸ್ ಅಂದರೆ ಒಂದು ಟೆನ್ ಪರ್ಸೆಂಟ್ ಇರಬೇಕಷ್ಟೇ, ರಿಮೈನಿಂಗ್ ನೈಂಟಿ ಪರ್ಸೆಂಟು ಏನೂ ಇಲ್ಲ ಅದರಲ್ಲಿ, ಓಕೆನಾ? ಇವಾಗ ಪ್ರಾಪರಾಗಿ ನಾನು ಇದೊಂದು ನನ್ನ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ಅದ್ರ ಬಗ್ಗೆ ಟ್ರೈ ಮಾಡಬೇಕು ಅನ್ನೋ ಆಸೆ. ಸೊ ಅದೇ ರೀಸನಿಂದ ನಾನು ಟ್ರೈ ಮಾಡ್ತೀನಿ, ಓಕೆ? ಏನೋ ಒಂದು ಮಾಡ್ತೀನಿ, ನಿಮಗೆ ಅಪ್ಡೇಟ್ಸ್ ಡೈಲಿ ಕೊಡ್ತಾ ಹೋಗ್ತೀನಿ. ಡೈಲಿ ನಂದು ಲೈಫ್ ತೋರಿಸೋದಕ್ಕಿಂತ ಸ್ವಲ್ಪ ಇವಾಗ ಮ್, ಜಾಸ್ತಿ ಮಾತಾಡೋಣ ಅಂತ ಅನಿಸ್ತಾ ಇದೆ ನಿಮ್ಮ ಜೊತೆ ಹಿಂಗೆ ಕ್ಯಾಮರಾದಲ್ಲೇ. ಅಂದರೆ ನಂದು ಕಮ್ಯುನಿಕೇಶನ್ ಸ್ವಲ್ಪ ಜಾಸ್ತಿನೇ ಇಂಪ್ರೂವ್ ಆಗ್ಬೇಕಂದ್ರೆ ಇದೇ ಬೆಸ್ಟ್ ಐಡಿಯಾ, ಓಕೆನಾ? ನಂದು ಇವಾಗ ಪ್ಲ್ಯಾನ್ ಬಗ್ಗೆ ನಾನು ನೆಕ್ಸ್ಟ್ ಅಲ್ಲಿ ಹೇಳೋಕ್ಕಾಗಲ್ಲ, ನೋಡೋಣ. ನೆಕ್ಸ್ಟ್ ಒಂದೊಂದು ಟಾಪಿಕ್ ಬಗ್ಗೆ ಡೈಲಿ ಮಾತಾಡೋಣ ಅಂತ ಅನ್ಸುತ್ತೆ. ನೋಡಿ, ಇವತ್ತು ಯಾರಿಲ್ಲ ಅಂದ್ರೆ ಸೊ ಈ ಥರ ಮಾತಾಡ್ಬೋದು, ಓಕೆನಾ? ನೆಕ್ಸ್ಟ್ ಟಾಪಿಕ್ ಏನೋ ಒಂದು ಇಟ್ಕೊಬಿಟ್ಟು ಸೊ ಅದ್ರ ಬಗ್ಗೆ ನಾನು ಹೇಳ್ತೀನಿ. ಅಂದ್ರೆ ನನ್ನ ಲೈಫ್ ಬಗ್ಗೆನೇ ಟಾಪಿಕ್ ಅಂತ ಹೇಳಿದ್ರೆ ಏನೋ ಒಂದು ದೇಶ ಅದು ಇದು ಅಂತಲ್ಲ, ದೇಶದಲ್ಲಿ ಏನೋ ನಡೀತಾ ಇದೆ ಕೊಲೆ ಗಿಲೆ, it's not a news, it's about my life, ಓಕೆನಾ? ಅಷ್ಟೇ. ಸೊ ವಿಡಿಯೋ ಅದು ಎಂಡ್ ಆಗ್ಬಿಟ್ಟಿದ್ರೆ ನನಗೂ ಗೊತ್ತಿಲ್ಲ. ಸೊ ನನಗೆ ಅನ್ಸತ್ತೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಬೇಕಂತ, ಯಾಕಂದ್ರೆ ಮತ್ತೆ ಇನ್ನು ಎಳೆಯೋದ್ರಲ್ಲಿ ಏನೂ ಇಲ್ಲ. ಆಲ್ರೆಡಿ ಇದು ಟೆನ್ ಮಿನಿಟ್ಸು ಟ್ವೆಂಟಿ ಮಿನಿಟ್ಸ್ ಇಷ್ಟ ಆಗ್ಬಿಟ್ಟಿರುತ್ತೆ. ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ಹೋದರೆ ನಾನು ಬಂದಂಗೆ ಸೊ ಒಂದು ಫೋನ್ ಕಾಲ್ ಮಾಡಿ ಫ್ಯಾಮಿಲಿ ಜೊತೆ ಮಾತಾಡಿ ಮತ್ತೆ ಬಂದು ಮಲ್ಕೋಬೋದು, ಓಕೆನಾ? ಸೊ ನೋಡ್ರಿ, ಮಾತಾಡ್ತಾ ಇದ್ದೀನಿ ಮಾತಾಡ್ತಾ ಇದ್ದೀನಿ, ಓಕೆನಾ? ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ವ್ಲಾಗ್ ಎಂಡ್ ಮಾಡ್ತಾ ಎಂಡ್ ಮಾಡ್ತಾನೆ ಇದಾಗ್ಬಿಡ್ತು, ವಿಡಿಯೋ ಆಫ್ ಆಯ್ತು. ಸೊ ಆಫ್ ಆಗೋ ಸೌಂಡ್ ಕೇಳ್ತು, ಸೊ ಅದಕ್ಕೆ ಒಳ್ಳೇದಾಯ್ತು. ಓಕೆ, ಸೊ ಅಷ್ಟೇ, ಇನ್ನೇನಿಲ್ಲ. ಸೊ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ take care and bye bye.
ವ್ಲಾಗ್ ಎಂಡ್ ಮಾಡೋಕೆ ಮನ್ಸಾಗ್ತಿಲ್ಲ. ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.